Abimaan ಬಳಸಿದ ನಂತರ ಬೇರುಗಳ ಬೆಳವಣಿಗೆ ಮತ್ತು ಸಸ್ಯವು ಆರೋಗ್ಯಕರವಾಗಿ ಬೆಳೆಯುತ್ತಿದೆ. Abimaan ಬಳಸುವ ಮುನ್ನ ಸಸ್ಯಕ್ಕೆ ವೈರಸ್ ದಾಳಿ ಮಾಡಿದಂತೆ ತೋರುತ್ತಿತ್ತು. ನಂತರ ವಾರಕ್ಕೊಮ್ಮೆ FL77 ಸಿಂಪಡಿಸಿದ ನಂತರ ವೈರಸ್ ಕಡಿಮೆಯಾಗಿದೆ ಮತ್ತು ಈಗ ಸಸ್ಯವು ಚೆನ್ನಾಗಿ ಬೆಳೆಯುತ್ತಿದೆ. ಮೊಗ್ಗು ಹಾಗೂ ಹೂವುಗಳು ಹೆಚ್ಚಾಗಿವೆ ಮತ್ತು ಮಾರುಕಟ್ಟೆಯಲ್ಲಿ ಉತ್ತಮ ಲಾಭವನ್ನು ಗಳಿಸಿದ್ದೇನೆ. ನನ್ನ ಹೆಸರು ಪರಮೇಶ್ವರ್. ನಾನು ತೆಲಂಗಾಣದಲ್ಲಿ ವಾಸಿಸುತ್ತಿದ್ದೇನೆ. ನಾನು ಯೂಟ್ಯೂಬ್ನಲ್ಲಿ APKS Organic ಕಂಪನಿಯ Abimaan ಎಂಬ ಔಷಧಿಯ ಬಗ್ಗೆ ನೋಡಿದೆ. ನಾನು ಅದನ್ನು ಆರ್ಡರ್ ಮಾಡಿ ಖರೀದಿಸಿದೆ. ನಾನು ಮೊದಲು Abimaan ಬಳಸಿದೆ ಮತ್ತು ಸಸ್ಯವು ಬೇರುಗಳಿಗೆ ಯಾವುದೇ ಹಾನಿಯಾಗದಂತೆ ಚೆನ್ನಾಗಿ ಹೊರಬಂದಿತು. ಮೊದಲಿಗೆ ಎಲ್ಲಾ ಎಲೆಗಳು ಸುರುಳಿಯಾಗಿ ಹಳದಿ ರೋಗವಿತ್ತು. ನಂತರ FL77 ಬಳಸಿದ ನಂತರ ಎಲ್ಲಾ ಸಮಸ್ಯೆಗಳು ಗುಣಮುಖವಾದವು ಮತ್ತು ಸಸ್ಯವು ಆರೋಗ್ಯಕರವಾಯಿತು. ಹೂವುಗಳು ಚೆನ್ನಾಗಿ ಚಿಗುರಿತು. ಆದ್ದರಿಂದ ನಾನು ಮಾರುಕಟ್ಟೆಯಲ್ಲಿ ಉತ್ತಮ ಲಾಭವನ್ನು ಗಳಿಸಿದ್ದೇನೆ. ಮೊದಲಿಗೆ ರಾಸಾಯನಿಕಗಳನ್ನು ಬಳಸುವುದರಿಂದ ಅಂತಹ ಉತ್ತಮ ಫಲಿತಾಂಶಗಳನ್ನು ನೀಡಲಿಲ್ಲ. ರೋಗ ಮತ್ತೆ ಬಂದಿತು. ಆದರೆ ಈ ಸಾವಯವ ಔಷಧವನ್ನು ಬಳಸಿದ ನಂತರ ಸಸ್ಯದಲ್ಲಿನ ರೋಗವು ಸಂಪೂರ್ಣವಾಗಿ ಕಡಿಮೆಯಾಗಿದೆ ಮತ್ತು ಅದು ಆರೋಗ್ಯಕರವಾಗಿದೆ. ಫಲಿತಾಂಶವು ತುಂಬಾ ಉತ್ತಮವಾಗಿದೆ.